Hi, welcome back to my YouTube channel at Sush_Akshay.
ಇದು ಸಾಕು
So ನನ್ನ ವ್ಲಾಗ್ನ ನಾನು ಸಂಜೆಯಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ, ಏಕೆಂದರೆ ತುಂಬ ಕೆಲಸ ಇತ್ತು.
ಮಾಡಿ ಬೆಳಿಗ್ಗೆ
ಸೊ ಹಾಗಾಗಿ ಹಾಗೆ ನಾನು ಫಿಫ್ಟೀನ್ ಡೇಸ್ ಆಯಿತು ವ್ಲಾಗ್ ಮಾಡೇ ಇಲ್ಲ.
ಡಬ್ಬ
ಏನಕ್ಕೆ ಅಂತ ರೀಸನ್ ಇವಾಗ ಹೇಳ್ತೀನಿ. ಸೊ ಏನಕ್ಕೆ ಅಂದರೆ ನಮ್ಮ ಅಮ್ಮ ಅವರು ನೇಪಾಳ ಟ್ರಿಪ್ ಹೋಗಿದ್ರು. ಮನೆಯಲ್ಲಿ ನಾನು, ಇವರು, ಪಾಪು ಮೂರೇ ಜನ ಇದ್ದಿದ್ದು. ಸೊ ಸಿಕ್ಕಾಪಟ್ಟೆ ಕೆಲಸ ಇತ್ತು, ಮೊಬೈಲ್ ಮುಟ್ಟಕ್ಕೂ ಟೈಮ್ ಇರ್ತಿರ್ಲಿಲ್ಲ, ಅಷ್ಟು ಕೆಲಸ.
ಅಯ್ಯೋ ಅಜ್ಜ
ಹಾಗಾಗಿ ವ್ಲಾಗ್ ಅಂತೆ ಏನು ಮಾಡಿಲ್ಲ.
ಅಜ್ಜ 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 ಕಂದಮ್ಮ.
ಬ್ಯಾಕ್ಗ್ರೌಂಡ್ ವಾಯ್ಸ್ನ ಇಗ್ನೋರ್ ಮಾಡಿ.
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಕ್ಯಾನ್ಸಲ್, ಇಗ್ನೋರ್ ಮಾಡಿ.
ಸೊ ತುಂಬ ಕೆಲಸ ಇತ್ತು, ಪಾಪುಗೆ ನೋಡ್ಕೋಬೇಕು, ಅಡುಗೆ ಮಾಡಬೇಕು, ಎಲ್ಲ ಮನೆ ಕೆಲಸ ಮಾಡಬೇಕು. ತುಂಬ ಕಷ್ಟ ಏನಾಗಿಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕಲ್ವಾ. ಸೊ ಅಡ್ಜಸ್ಟ್ ಮಾಡ್ಕೊಂಡೆ.
ಅಜ್ಜ ಅಜ್ಜ
ನೇಪಾಳ ಟ್ರಿಪ್ ಹೆಂಗಿತ್ತು ಅಂತ ಅವ್ರ ಬಾಯಿಂದನೇ ಕೇಳೋಣ. ಸೊ ಅದಕ್ಕೂ ಮುಂಚೆ ನೇಪಾಳದಿಂದ ನಮಗೋಸ್ಕರ ಏನೇನು ತಂದಿದ್ದಾರೆ, ಆ ಸಿಚುವೇಶನ್ನಲ್ಲೂ ಪಾಪ ಹುಡ್ಕೊಂಡು ತಂದಿದ್ದಾರೆ, ಅದೇನೇನು ತಂದಿದ್ದಾರೆ ಅಂತ ತೋರಿಸ್ತೀನಿ ಬರೀ.
ತಗೋ ಬ್ಯಾಗ್ ಚೈನ್ ಬ್ಯಾಗ್
ಇನ್ನೊಂದು ವಿಷಯ ಏನು ಗೊತ್ತಾ, ನೇಪಾಳಕ್ಕೆ ಹೋಗಿ ಬಂದು ಪಾಪ ಅಲ್ಲಿ ಊಟ ತಿಂಡಿ ಸರಿ ಇರಲ್ಲ ಅಂತ ಸಣ್ಣ ಆಗಿ ಬರ್ತಾರೆ ಅನ್ಕೊಂಡ್ರೆ ಎರಡು ಕೆ ಜಿ ಜಾಸ್ತಿ ಆಗಿ ಬಂದವ್ರೆ. ಅದು ಮುಕ್ತಿನಾಥ್ ಎಲ್ಲ ಏನು ಹತ್ತಿ ಇಳಿದು ಕೂಡ ಸಣ್ಣ ಆಗಿಲ್ಲ ಅಂದ್ರೆ ಅರ್ಥ ಮಾಡ್ಕೊಂಬಿಡಿ, ಸಣ್ಣ ಆಗದೇ ಇಲ್ಲ.
ಅಲ್ಲ ಅಲ್ಲಿ ಹೋಗ್
ಅದೇ
ಅದೇ
that is speciality.
ಯಾರ್ಯಾರು ಹೋಗಿದ್ರು ಎಲ್ಲ ಅವ್ರು ಹೇಳ್ತಾರೆ. ಫಸ್ಟ್ ಅವರು ನಮಗೋಸ್ಕರ ಏನೇನು ತಗೊಂಡ್ ಬಂದಿದ್ದಾರೆ ಪಾಪ ಅಂತ ಸಿಚುವೇಶನಲ್ಲೂ. ನಿಮಗೆ ಗೊತ್ತು, ನೇಪಾಳದ ನ್ಯೂಸ್ ಎಲ್ಲ ಕಡೆ ಹರಡ್ಬಿಟ್ಟಿತ್ತು, ನಮಗೂ ತುಂಬ ಟೆನ್ಷನ್ ಆಗ್ಬಿಟ್ಟಿತ್ತು. ನಾನಂತೂ ಫೋನ್ ಮೇಲೆ ಫೋನ್, ನನ್ನಷ್ಟು ಫೋನ್ ಯಾರು ಮಾಡಿಲ್ಲ ಅನ್ಸುತ್ತೆ ಇವರಿಗೆ, ಅಲ್ವಾ ಅಮ್ಮ?
ಹ್ಮ್
ಫೋನ್ ಮೇಲೆ ಫೋನ್ ಮಾಡಿದ್ದೆ. ಹಾಗೆ ಪಾಪ ಅದ್ರಲ್ಲೂ ನೆನಪಿಗಿರ್ಲಿ ಅಂತ ನನಗೋಸ್ಕರ ತಗೊಂಡು ಬಂದಿದ್ದಾರೆ, ತೋರಿಸ್ತೀನಿ ಒಂದು ನಿಮಿಷ. ಹಂಗೆ ಏನೇನು ತಂದಿದ್ದೀರಾ, ಎಲ್ಲಿದೆ ಅದು? ಇದು ಆಮೇಲೆ ಪಾಪುಗೆ ಜಾಸ್ತಿ ತಂದ, ಪಾಪುಗೆ ನೇಪಾಳದ್ದಿದು.
ನೇಪಾಳದ ಪಾಪು.
ಹಾಂ,
ಏ ಹೋಗ,
ಅದೇ ಹುಷಾರಾಗಿ ಬಂದಿರೋದೇ ಒಂದು ನಮಗೆ. ಅವ್ನ್ ತುದೀಲಿದ ನೋಡ್ರಿ, ಅವನಿಗೆ ಒಂದೇ ಸಲ ನೆಗರುತ್ತಾನೆ, ಕೆಳಗೆ ಹಾಕ್ರಿ ಅವನಿಗೆ,
ಒಂದು ಆರೇಳು ಗೊಂಬೆ ತಂದಿದ್ದೀವಿ ಬಿಡಪ್ಪ.
ತೆಗೀರಿ ಅದೆಲ್ಲ.
ಅಲ್ಲಿ ಹೋಗಿ ತೆಗ್ದು ತೋರ್ಸಕಪ್ಪ, ಹೋಗಪ್ಪ, ನನ್ನ ಕೆಲಸ ಐತಿ.
ಹಾ, ಇದು ನಾಯಿ ಮರಿ, ನಾಯಿ ಮರಿ, ನಾಯಿ ಮರಿ ತಿಂಡಿ ಬೇಕೆ.
ಅದು ಸಿಗಿಸ್ಬೇಕಾದ್ರೆ ಹಂಗೆ ಬರಲ್ಲ.
ಹ್ಞೂ, ಸಿಗಿಸ್ಬೇಕಲ್ಲಿ, ನಾನು ಸಿಗಿಸ್ತೀನಿ ಬಿಡ್ರಿ. ಅದು ಪಾಪ ತಗೊಂಡ್ ಬಂದಿದಾರಲ್ಲ ಅಷ್ಟು ಇದ್ರಲ್ಲೂ.
ಬಿಡು ಬಿಡು, ಸಿಕ್ಸತ್ತೆ, ಆಮೇಲೆ ನೋಡೋಣ.
ಇಲ್ಲೊಂದು ಸ್ವಲ್ಪ ಇದೆ ಟಿ ವಿ ಹತ್ರ, ಅದು ತೋರಿಸ್ಕೊಂಬರ್ತೀನಿ, ತೆಗಿತಾ ಇರಿ. ಇದು ಡಾಲು ನನಗೆ ತುಂಬ ಇಷ್ಟ ಆಗಿದ್ದ ಡಾಲ್ ಇದು, ನೇಪಾಳದಿಂದ ತಗೊಂಡು ಬಂದಿರೋದು, ಕ್ಯೂಟ್ ಆಗಿದೆ. ಇದು ಕೂಡ ನೇಪಾಳದಿಂದನೇ ತಗೊಂಡು ಬಂದಿದ್ದಾರೆ. ನಮ್ಮ ಪಾಪುಗೆ ಜಾಸ್ತಿ ತಗೊಂಡು ಬಂದಿರೋದು ನೇಪಾಳದಿಂದ.
ಪೋಖ್ರಾ ಪೋಖ್ರಾ
ತಗೊಂಡು ಪೋಖ್ರ ಯಾವುದು ಇದು?
ಪೋಖ್ರಾ ನೇಕ ನೇಪಾಳನೇ.
ಪೋಖ್ರದಲ್ಲಿ ತಂದಿದ್ದ ಈ ಗೊಂಬೆ.
ಹ್ಞೂ, ಇದು ಪೋಖ್ರಾದಲ್ಲೇ.
ತಳ್ರಿ, ಇದು ಎತ್ತಿಡ್ರಿ ಹುಷಾರಾಗಿ ಪಾಪ, ಇದಕ್ಕೊಂದು ಲಂಗೋಟಿ ಹೊಲ್ದು ಹಾಕೋಣ.
ತಗೊಳ್ರಿ.
ಅಲ್ಲಿ ಬಟ್ಟೆ ಹೊಲಿಯೋರು ಯಾರು ಇರ್ಲಿಲ್ಲಂತೆ,
ಹಾ,
ಸ್ಟ್ರೈಕ್ ಇತ್ತಲ್ಲ, ಅದಕ್ಕೆ ಬಟ್ಟೆ ಹೊಲ್ದು ಯಾರೂ ಸಿಕ್ಕಿಲ್ಲ, ಅಡ್ಜಸ್ಟ್ ಮಾಡ್ಕೊಳ್ರಿ.
ಅಡ್ಜಸ್ಟ್ ಮಾಡ್ಕೊಂಡ್ರೆ.
ಇದು ನಾಯಿ ಮರಿ,
ಇದು ಅವೆಲ್ಲ ಮರಿ ತೋರ್ಸಿದ್ವಲ್ಲ, ಅದ್ರ ಅಮ್ಮ.
ಇದು ಇದು ಅವ್ರ ಅಮ್ಮ, ಇದು ಅವ್ರ ಮಗ.
ಇದು ಅವರಪ್ಪ, ಇದು ಅವ್ರ ಮಗ.
ಅಪ್ಪ ಅಲ್ಲ, ಅಮ್ಮ.
ಅಪ್ಪ ಅಲ್ಲ ಅಮ್ಮ ಅದು ನೋಡು, ಅಮ್ಮ ಅಮ್ಮ ಮಗ.
ಹ್ಮ್ ಹೌದು, ಅಮ್ಮ ಮಗನೇ.
ಅ- ಅದು ಅಮ್ಮು, ಇದು ಪಾಪು.
ಅಮ್ಮ ಮಗಂಗೆ ತಂದಿದ್ದೀವಿ ಅಲ್ಲಿಂದ.
ಹ್ಮ್ ಹೌದು. ನನ್ನ ಮಗ ನೋಡೋದ್ ನೋಡ್ರಿ.
ಅಮ್ಮ ಮಗನ್ ತಂದನೆ.
ಹಾಗೆ ನೇಪಾಳದಿಂದ ತುಂಬಾ ಏನು ಅಲ್ಲಿನ ಸ್ಪೆಷಲ್ ಆಗಿ ಸಿಗುವಂತಹ ಇಯರಿಂಗ್ಸು, ಆಮೇಲೆ ಏನು ಸರ ಅದೆಲ್ಲ ತಗೊಂಡ್ ಬಂದಿದ್ದಾರೆ. ನಾನು ಅದೆಲ್ಲ ಎತ್ತಿಟ್ಬಿಟ್ಟೆ. ಅವು ಎಲ್ಲ ಬೆಳಗ್ಗೆ ಕ್ಲೀನ್ ಮಾಡ್ಬೇಕಾದ್ರೆ ಅದೆಲ್ಲ ಇಟ್ಟೆ ಅನ್ನೋದು ನೆನಪಾಗ್ತಾ ಇಲ್ಲ. ಸೊ ಹುಡುಕ್ ಸಿಕ್ಕದ್ ಇವಾಗ ಹುಡುಕ್ತೀನಿ, ಸಿಕ್ಕಿದ್ರೆ ಅದು ವಿಡಿಯೋದಲ್ಲಿ ಹಾಕ್ತೀನಿ. ಹಾಗೆ ನೇಪಾಳ ಟ್ರಿಪ್ಪು ಪಾಪ ತುಂಬ ಆಸೆ ಪಟ್ಟು ಹೋಗಿದ್ದು ಅವರು. ಕ ಆದರೆ ಎಲ್ಲ ಮುಗೀತು, ಒಂದೇ ಒಂದು ಪ್ಲೇಸ್ ಮಾತ್ರ ಮಿಸ್ ಮಾ ಮಿಸ್ ಆಗಿದೆ. ಕಠ್ಮಂಡುಗೆ ಹೋಗೇ ಇಲ್ಲ. ಅಲ್ಲಿ ಕಠ್ಮಂಡು ಪಶುಪತಿ ದೇವಸ್ಥಾನಕ್ಕೆ ಹೋಗೋದೊಂದು ಮಿಸ್ ಆಗಿದೆ.
ಕಠ್ಮಂಡ ಪಶುಪತಿ
ಸದ್ಯ ಹುಷಾರಾಗಿ ಬಂದ್ರಲ್ಲ, ನಮಗೆಲ್ಲ ತುಂಬ ಭಯ ಆಗ್ಬಿಟ್ಟಿತ್ತು. ನ್ಯೂಸ್ ನೋಡಿದ ಕೂಡಲೇ ಫುಲ್ಲು ಸೋಮವಾರದಿಂದ ಅಂತೂ ಫುಲ್ ಟೆನ್ಷನ್ ಆಗಿಬಿಟ್ಟಿತ್ತು. ಅವ್ರು ಸೋಮವಾರ ಎಲ್ಲಿದ್ರು ಅಂದರೆ ಮುಕ್ತಿನಾಥಲ್ಲಿದ್ದು, ಅಲ್ಲೇ ಸ್ಟೇ ಆಗಿದ್ರು. ಅಲ್ಲಿಂದ ನೆಕ್ಸ್ಟ್ ಡೇ ಮಂಗಳವಾರ ಮಂಗಳವಾರ ಪೋಖ್ರಾಗ್ ಬಂದರು.
ಮುಕ್ತಿನಾಥ ಎಲ್ಲ ಪೋಖ್ರಲ್ಲ ಎಂಟ್ರೆನ್ಸ್ ಹೋಗಿದ್ವಲ್ಲ,
ಸೊ ಅಲ್ಲಿ ಅವ್ರ ಎಂಟ್ರೆನ್ಸಿಗೆ ಬಂದ ಕೂಡಲೇ ಸ್ಟಾ ಸ್ಟಾರ್ಟ್ ಆಗಿದ್ದು. ನನಗಂತೂ ಅವ್ರು ಕಾಲ್ ಮಾಡೋವರೆಗೂ ಟೆನ್ಷನ್ ಅಂದರೆ ಟೆನ್ಷನ್
ಚೆನ್ನಾಗಿದೆ.
ಊಟ ಇಲ್ಲ ಅವತ್ತು.
ಆಗಿಬಿಟ್ಟಿತ್ತು.
ಪೋಖ್ರದಿಂದ ಒಂದು ಗಂಟೆ ಒಂದುವರೆಗೆ ಬಂದ್ಬಿಟ್ವಿ ಮುಕ್ತಿನಾಥದಿಂದ.
ಹಾಂ
ಬಿಡು ಒಂದು ಗಂಟೆಗೆ ಹೋಗ್ತೀರ ಪೋಖ್ರದಲ್ಲಿ ಊಟ ಮಾಡೋಣ ಅಂತ ಬಂದರೆ ಇಲ್ಲಿ ಒಂದು ಗಂಟೆ ಬಾರ್ಡ್ರಲ್ಲಿ ಎಂಟ್ರೆನ್ಸಲ್ಲಿ ಸ್ಟ್ರೈಕ್ ಶುರು, ಎಲ್ಲ ಟೈರು ಗೀರು ಸುಟ್ಟು ಎಲ್ಲ ಸ್ಟ್ರೈಕ್ ಶುರು.
ಹಾಂ ಆಗ ಟ್ರಿಪ್ ಟ್ರಿಪ್ ಎಲ್ಲ ಚೆನ್ನಾಗಿತ್ತಲ್ವಾ?
ರೂಮ್ ಹ್ಞೂ ಚೆನ್ನಾಗಿತ್ತು.
ಅಲ್ಲಿನ ಸಿಚುವೇಶನ್ ಕಣ್ಣಾರೆ ನೋಡಿದೀರ ಅಲ್ವಾ? ಸೊ ಅದ್ರ ಎಕ್ಸ್ಪೀರಿಯನ್ಸ್ ಹೇಳ್ರಿ.
ಇಲ್ಲಿಂದ ಫಸ್ಟು ಹೊಸಪೇಟೆಗೆ ಹೋದ್ವಿ.
ಆ ಅದಕ್ಕೆ ಓಕೆ ಹೇಳ್ರಿ.
ಹ್ಞೂ ಹೊಸಪೇಟೆಗಲ್ಲೇ ಒಂದು ಫಸ್ಟ್ ವೀಡಿಯೋ ಮಾಡಿದ್ವಲ್ಲ, ಹೊಸಪೇಟೆಗೆ ಹೋದ್ವಿ.
ಹಾಂ,
ಹೊಸಪೇಟೆಯಿಂದ ಖಡಕ್ಪುರಿಗೆ ಹೋದ್ವಿ. ಖಡಕ್ಪುರದಲ್ಲಿ ಖರಗ್ಪುರ್ ಅಲ್ಲಿ ರೂಪ್ ಅಲ್ಲ ಹೊಸಪೇಟೆಗೆ ಅಲ್ಲಿಂದ ಟ್ರೈನಿಗೆ ಹೋದ್ವಿ.
ಖರಗ್ಪುರ ಅಲ್ಲ, ಖರಗ್ಪುರ್ ಖರಗ್ಪುರ್
ಮೂರು ದಿನ ಟ್ರೈನ್, ಮೂರು ದಿನ ಖರಗ್ಪುರಿಗೆ ಹೋಗೋಕ್ಕೆ ಮೂರು ದಿನ ಬಂದು ರೂಪರ್ ಮನೆಯವ್ರು ಕರ್ಕೊಂಡೋದ್ರು.
ಅಲ್ಲಿ. ಹಾಂ ಹ್ಞೂ
ಅವ್ರ ಮನೆಗೆ ಒಂದು ಎರಡು ದಿನ ಇದ್ವಿ.
ಹ್ಞೂ
ಆಮೇಲೆ ಅಲ್ಲಿಂದ ಮತ್ತೆ ವ್ಯಾನ್ ಮಾಡಿಕೊಂಡು ಕಲ್ಕತ್ತಾ ಎಲ್ಲ ರೌಂಡು, ಕಲ್ಕತ್ತದೆಲ್ಲ ನೋಡಿದ್ವಿ.
ಹಾಂ
ಕಲ್ಕತ್ತಾದಲ್ಲಿ ಕಾಳಿಕಾ ಮಾತಾ, ಕಾಳಿಘಾಟು, ಮತ್ತು ಎಂದು ಅದು ವಿವೇಕಾನಂದ್ರದೆಲ್ಲ ಇತ್ತಲ್ಲ ಯಾವುದು ಮ್ಯೂಸಿಯಮ್ಮು.
ಹ್ಞೂ ಹಾಂ ಹಾಂ ಎಲ್ಲ ನೋಡಿಕೊಂಡು.
ಕಲ್ಕತ್ತಾ ಪೂರ್ತಿ ಒಂದಿನ ಬೆಳಗ್ಗೆಯಿಂದ ಸಂಜೆ ತನಕ ಕಲ್ಕತ್ತಾ.
ಹ್ಞೂ
ಆಮೇಲೆ ಕಲ್ಕತ್ತಾದಿಂದ ಗೋರಖ್ಪುರಿಗೆ ಬಂದ್ವಿ.
ಹಾಂ
ಅಲ್ಲಿಂದ ಮತ್ತೆ ಒಂದು ಎಂಟು ಗಂಟೆ ಜರ್ನಿ, ಎಂಟು.
ಹಾಂ
ಆಮೇಲೆ ರಾತ್ರಿ ಟ್ರೈನಿಗೆ ಹತ್ತೂವರೆಗೆ ಅಲ್ಲಿಗೆ ಹೋದ್ವಿ ಗೋರಖ್ಪುರಿಗೆ.
ಹ್ಮ್.
ಆಮೇಲೆ ಅಲ್ಲಿ ಬಂದು ಗೋರಖ್ಪುರಿಂದ ನಮ್ಮದು
ಟ್ರಿಪ್ ಸ್ಟಾರ್ಟ್ ಆಯ್ತು ನೇಪಾಳಕ್ಕೆ.
ಟ್ರಿಪ್ ಸ್ಟಾರ್ಟ್ ಆಯ್ತು. ಅವ್ರದ್ದು ಅವ್ರ ಟ್ಯಾಕ್ಸಿ ಬಂತು, ಪ್ಯಾಕೇಜ್.
ಅದೇ ಟ್ರಾವೆಲ್ ಪ್ಯಾಕೇಜ್ ಮಾಡ್ಕೊಂಡು ಹೋಗಿದ್ರಲ್ಲ, ಟೋಟಲ್ ಎಷ್ಟು ಜನ ಹೋಗಿದ್ ನೀವು?
ಹಾಂ,
ಇಪ್ಪತ್ತೆರಡು ಜನ.
ಇಪ್ಪತ್ತೆರಡು ಜನ. ನಮ್ಮ ಕ ನಮ್ಮ ಟ್ಯಾಕ್ಸಿಯಲ್ಲಿ ನಮ್ಮ ಟ್ಯಾಕ್ಸಿಯಲ್ಲಿ ಹತ್ತು ಜನ, ಅವ್ರದ್ದು ನಮ್ಮದ್ರಲ್ಲಿ ಒಂದಿಬ್ಬರು ಮಿಸ್ ಆದರು.
ಪೇಪರಲ್ಲೆಲ್ಲ ನಿಮ್ದೇ ಸುದ್ದಿ. ಹಾ
ಹಂಗಾಗಿ ಅದು ಇದರಲ್ಲೂ ಹನ್ನೆರಡು ಜನ ಹನ್ನೆರಡು ಜನನೇ ಇದ್ದಿದ್ದು.
ಹಾ
ಅವ್ರದ್ದು ಟ್ಯಾಕ್ಸಿ ಎಲ್ಲ ಹನ್ನೆರಡು, ನಮ್ಮ ಟ್ಯಾಕ್ಸಿಯಲ್ಲಿ ಹತ್ತು ಜನ. ಒಟ್ಟು ಟೋಟಲ್ ನಮ್ಮ ಬ್ಯಾಚಲ್ಲಿ ಇಪ್ಪತ್ತೆರಡು ಜನ ಟೋಟಲ್.
ಹ್ಮ್.
ಬಾ ಇಂಡ್ಯಾದಿಂದ ಏಳು ಬ್ಯಾಚ್ ಹನ್ನೊಂದು,
ಈ ಇಪ್ಪತ್ತೆರಡು ಜನ ಹೋಗಿರೋದು ಇಡೀ ಇಂಡಿಯಾಗೆ ಗೊತ್ತಾಗಿದೆ.
ಒಟ್ಟು ಇಂಡ್ಯಾದಿಂದ ಏಳು ಬ್ಯಾಚ್ ಹನ್ನೊಂದು ಬ್ಯಾಚ್ ಹೋಗಿದ್ದು.
ಹೌದು, ಆದ್ರೆ ಇಂಡಿಯಾಗೆ ಗೊತ್ತಾಗಿದೆ ಇಪ್ಪತ್ತೆರಡು ಜನ ಟ್ರಿಪ್ ಹೋಗಿರೋದು.
ಮಾಡಿಕೊಂಡು ಅಲ್ಲಿಂದ ಗೋರ
ಎಲ್ಲ ನ್ಯೂಸಲ್ಲೂ ನೀವೇ ನೀವೇ ನೀವೇ.
ನೀವೇ ನೀವೇ ಎಲ್ಲ ನನ್ನ ಮೊಬೈಲ್ ಓಪನ್ ಮಾಡಿದ್ರೆ ನಿಮ್ದೇ ನ್ಯೂಸು. ನನ್ಗಂತೂ ಟೆನ್ಷನ್ ಒಂದ್ ಕಡೆ.
ಆಮೇಲೆ ಗೋರಖ್ಪುರಲ್ಲಿ ಬೆಳಗ್ಗೆನೆ ಟ್ಯಾಕ್ಸಿಯನ್ನು ಬಂದು ಆರು ಏಳುವರೆಗೆ ಮತ್ತೆ ಕರ್ಕೊಂಡೋದು.
ಸದ್ಯ ಸೇ ಮೊಬೈಲ್.
ಅಲ್ಲಿಂದ ಕಮೆನ್ಸ್ ಗೋರಖ್ಪುರೆಲ್ಲ ತುಂಬ, ಗೋರಖ್ಪುರಲ್ಲಂತೂ ತುಂಬ ಪ್ಲೇಸ್ ತುಂಬ ಚೆನ್ನಾಗಿ.
ಗೋರಖ್ಪುರ್ ನೋಡ್ಕೊಂಡು ನೀವು ಪೋಖ್ರಾಗ್ ಹೋಗಿದ್ದು.
ಹಾಂ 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 ಗೋರಖ್ಪುರ ಆಮೇಲೆ ಬಂದಾಗ ನೋಡಿದ್ದು.
ಗೋರಖ್ಪುರಿಂದ ಪೋಖ್ರಾಗ್ ಹೋದ್
ಫಸ್ಟು ಹೋಗ್ತಾ ಗೋರಖ್ಪುರಿಂದ ಸೀದಾ ಪೋಖ್ರಾ ನೇಪಾಳ.
ಪೋಖ್ರಾಗ್ ಹೋದ್ರಿ, ಲುಂಬಿನಿ ನೋಡ್ಕೊಂಡು ಪೋಖ್ರಾಗ್ ಹೋದ್ರಿ.
ಅಲ್ಲಿ ಹೋಗ್ತಾ ಹೋಗ್ತಾ ಆನ್ the way Lumbini ಎಲ್ಲ, ನೇಪಾಳ ಎಂಟ್ರೆನ್ಸ್ ಬಾರ್ಡ್ರು ಎಲ್ಲ ಇದು ಹಿಂಗೆಲ್ಲ ಟೆಸ್ಟಿಂಗ್ ಮಾಡಿ ಎಲ್ಲ ಬಿಟ್ಟರು.
ಹ್ಮ್
ಪೋಖ್ರಾ ಹೋದ್ವಿ. ಪೋಖ್ರಾ ಹೋಗಿ ಆವತ್ತು ಹಾಲ್ಟ್ ಆದ್ವಿ ತುಂಬ ಅಷ್ಟು ಟೈ.
ಹ್ಮ್.
ಆಮೇಲೆ ಅಲ್ಲಿಂದ ಮಾರನೇ ದಿನ ಮತ್ತೆ ಟ್ಯಾಕ್ಸಿಯವ್ರು ಬಂದು ಪೋಖ್ರಾ ಎಲ್ಲ ಸ್ವ ತುಂಬ ಚೆನ್ನಾಗಿದೆ ಪೋಖ್ರಾದಲ್ಲಿ ಪ್ಲೇಸ್. ದೂದ್ ಗಂಗಾ, ಕಾಳಿ, ಇದು ಸಾವಿರದ ಎಂಟುನೂರು ಅಡಿ ಮೇಲೆ ಸೀನರಿ ಎಲ್ಲ ತುಂಬ ಚೆನ್ನಾಗಿದೆ.
ಹ್ಞೂ, ಅದೇ ಪಂಚಮುಖಿ ಗಣಪತಿದು ನೋಡ್ದೆ, ಫೋಟೋಸ್ ಇದ್ದಾವೆ.
ಪಂಚಪುಕಿ ಗಣಪತಿ, ಹ್ಞೂ, ಅದೆಲ್ಲ ನೋಡಿಕೊಂಡು ಮೇಲೆಲ್ಲ ಇದು ರೋಪ್
ಯಾವ ಊರಿಗೆ ಬಂದಾಗ ಸ್ಟ್ರೈಕ್ ಶುರು ಆಯ್ತು, ಎಲ್ಲಿ ಉಳ್ಕೊಂಡ್ರಿ, ಕಣ್ ಮುಂದೆನೆ ಎಷ್ಟು ಮನೆಗಳು ಸುಟ್ಟೋದ್ವು,
ಹ್ಞೂ, ಅದು ಅದು ಮುಖ್ಯ.
ಅದ
ನಾನು ವಿಡಿಯೋ ಕಾಲ್ ಮಾಡಿದಾಗ ದಗ ದಗ ಅಂತ ಉರಿತೈತಲ್ಲಿ.
ನಿನಗೆ ತೋರಿಸಿದ್ನಲ್ಲ ಕಿಟಕಿಯಿಂದ
ಹ್ಞೂ.
ಎಷ್ಟು ಎಷ್ಟು ಮನೆ ಸುಟ್ಟಿದ್ರು, ಎಷ್ಟು ಮನೆ ಹೋದ್ವು.
ಗ್ಲಾಸ್ ಒಳಗಿಂದ. ನಮ್ಮ ಪಕ್ಕದ ಬಿಲ್ಡಿಂಗಲ್ಲೇ ಐದು ಅಂತಸ್ತಿನ ಮನೆ ಯಾರ್ದೋ ರಾಜ್ಕುಮಾರ್.
ನೀವು ಎಲ್ಲಿ ಮುಕ್ತಿನಾಥಿಂದ ಪೋಖ್ರಾಗ್ ಬಂದ್ರಿ ಅಲ್ವಾ?
ಅಲ್ಲಲ್ಲ, ಫಸ್ಟು ನಾವು ಹೋಗಿದ್ದು ಗೋರಖ್ಪುರಲ್ಲಿ. ಗೋರಖ್ಪುರ ಫುಲ್ ಸರೌಂಡಿಂಗ್.
ಅದ್ ಮುಗೀತು. ಪೋಖ್ರಾಗ್ ಹೋಗಿ ಪೋಖ್ರದ್ದು ಎಲ್ಲ ನೋಡಿದ್ರಿ.
ಹಾಂ, ಇದು ಗೋರಖ್ಪುರಿಂದ ಎಲ್ಲ ನೋಡಿದ್ವಿ ಒಂದಿನ ಎಲ್ಲ. ಮಾರನೇ ದಿನ ಇನ್ನೊಂದು.
ಪೋಖ್ರಾ ಗೋರಖ್ಪುರ ಎಲ್ಲಿಂದ ಬಂತು?
ಹಾಂ, ಸರಿ ಸರಿ. ಹಾಂ, ಪೋಖ್ರಾದಲ್ಲಿ ಎಲ್ಲ ತೋರಿಸಿದ್ವಿ. ಅಲ್ಲೂ ಒಂದು ಏಳೆಂಟು ಪ್ಲೇಸ್ ಇದ್ದಾವೆ.
ಹಾ
ಬೆಳಗ್ಗೆಯಿಂದ ರಾತ್ರಿ ಹತ್ತು ಗಂಟೆ ತನಕನೂ ಪೋಖ್ರಾ ಎಲ್ಲ ನೋಡಿದ್ವಿ.
ಹಾ ಹಾ
ನೋಡಿಬಿಟ್ಟು ಹಾಲ್ಟ್ ಆದ್ವಿ. ಮತ್ತು ಮಾರನೇ ದಿನ ಮುಕ್ತಿನಾಥ ಕರ್ಕೊಂಡೋದ್ರು.
ಹ್ಮ್.
ಒಂದು ಜೊತೆ ಮಾತ್ರ ಡ್ರೆಸ್ ಇಟ್ಕೊಂಡು ಹೋಗ್ಬೇಕು ಆ ಕಡೆ, ಅಲ್ಲಿ ಸ್ನಾನ ಮಾಡಿ ಇದು ಮಾಡೋಕ್ಕೆ.
ಹಾ ಹಾ
ಒಂದೊಂದು ಜೊತೆ ಡ್ರೆಸ್ ಇಟ್ಕೊಂಡು ಹೋದ್ವಿ. ಅದಂತೂ ಎಂಥ ಅನುಭವ ಅಂದರೆ, ಅದು ಹಿಮಾಲಯ ಪರ್ವತನೇ ಅಲ್ವ, ಎಲ್ಲಿ ನೋಡಿದ್ರು ಫಾಲ್ಸು, ಎಲ್ಲಿ ನೋಡಿದ್ರು ಆಳ ಹೊಳೆಗಳು.
ಹಾ.
ಅದು ಮುಕ್ತಿನಾಥ್ ಹೋಗಿ ಅದು ವೀಡಿಯೋದಲ್ಲಿ ಹಾಕು, ವೀಡಿಯೋ ತಗೊಂಬಂದಿದ್ದೀನಿ ನೋಡು.
ಮುಕ್ತಿನಾಥ. ಹ್ಮ್, ಭಯಂಕರ ಇದೆ ಮಾತ್ರ ಆ ಪ್ಲೇಸ್. ಹ್ಮ್ ಹ್ಮ್, ನೋಡ್ ಹಾಕ್ತೀನಿ ಹೇಳ್ರಿ.
ಮೇಲೆ ನೂರ ಎಂಟು ಕೊಳದು ಎರಡು
ಅಲ್ಲ, ನೀವು ಹತ್ತಿ ಇಳ್ದಿರೋದೇ ಗ್ರೇಟ್. ಹತ್ತಿ ಇಳಿದ್ರು ಸಣ್ಣ ಆಗಿಲ್ವಲ್ಲ.
ಎರಡು ಕಿಲೋಮೀಟ್ರ್ ನಡ್ಕೊಂಡೋಗಿ ಅಲ್ಲಿಂದ ಪ್ಲಸ್ ಐನೂರು ಮೆಟ್ಲು ಹತ್ಬೇಕು, ಐನೂರು ಸಾವಿರ ಮೆಟ್ಲು ಹತ್ಬೇಕು.
ಹಾ, ಆದ್ರೂ ಸಣ್ಣ ಆಗಿಲ್ವಲ್ಲ.
ಆದರೂ ಸಣ್ಣ ಆಗಿಲ್ಲ.
ಹೋಗ್ಲಿ ಬಿಡಿ, ನೆಕ್ಸ್ಟ್ ಹೇಳ್ರಿ.
ಅಲ್ಲೆಲ್ಲ ನೋಡ್ಕೊಂಡು ಸ್ನಾನ ಮಾಡಿಕೊಂಡು ಕೆಲವರೆಲ್ಲ ಕುದುರೆ ಮೇಲೆ ಹೋದರು, ಕೆಲವರೆಲ್ಲ ಅದೇನು ಪಲ್ಲಕ್ಕಿ ಪಲ್ಲಕ್ಕಿ ಹ್ಞೂ ಎತ್ಕೊಂಡು ಹೋಗೋದು.
ಏನು? ಹಾ ಹಾ, ಎತ್ಕೊಂಡೋಗೋದು. ಹ್ಮ್.
ನಾಲ್ಕು ನಾಲ್ಕು ಜನ ಎತ್ಕೊಂಡು ಹೋಗ್ತಾರೆ. ಏಳು ಏಳುವರೆ ಸಾವಿರ ಕುದುರೆ ಮೇಲೆ.
ನೀವ್ ಬಾಯಿ ಮುಚ್ಚಲಿ.
ಅಲ್ಲ ಅಲ್ಲ ಮುಚ್ಚಲ ಬಾಯಿ.
ಹೇಳ್ರಿ ಈಗ ನಂಗೆ ಅವನು.
ಹೋಗ್ಬಿಟ್ಟು ಮುಕ್ತಿನಾಥದಲ್ಲಿ ತಣ್ಣೀರು ಐಸ್.
ಸದ್ಯ ನಿಮಗ್ ಮುಕ್ತಿನಾಥ ಆದ್ರೂ ನೋಡಕ್ ದರ್ಶನ ಸಿಕ್ತಲ್ಲ.
ಮುಕ್ತಿನಾಥದಿಂದ ಎಂಟ್ರೆನ್ಸ್ ಬಂದ್ವಿ, ಒಂದು ಗಂಟೆ ಒಳಗೆ ಹೋಗ್ತೀವಿ. ಅಲ್ಲಿ ಬೆಳಗ್ಗೆನೆ ಏಳು ಗಂಟೆಗೆ ಹೊರಟ್ವಾ, ರಾತ್ರಿನೇ ಹೊರಟ್ಬಿಟ್ವಿ.
ಹಾ, ನಮಗೆ ನ್ಯೂಸ್ ಬಂದ ಕೂಡಲೇ ನಾವು ಫಸ್ಟು ಟ್ರಾವೆಲರಿಗೆ ಫೋನ್ ಮಾಡಿದ್ವಿ. ಅವ್ರು ಹಂಗೇನಾದ್ರು ಅಪ್ಡೇಟ್ ಇದ್ರೆ ನಮಗೆ ಬರುತ್ತೆ ಅಂತ ಅಂದರು.
ಹ್ಞೂ
ಏನು
ಆಮೇಲೆ ಪೋಖ್ರಾ ಎಂಟ್ರೆನ್ಸ್ ಅದು ಒಂದು ಗಂಟೆ ಬಿಡು, ಅಲ್ಲಿ ಹೋಗ್ತೀವಲ್ಲ ಊಟ ಮಾಡೋಣ ಅಂತ ಹೋದ್ವಿ.
ಹ್ಮ್
ಅಲ್ಲಿ ರಾತ್ರಿನೇ ಹೊರಟಿದ್ವಲ್ಲ.
ಹ್ಮ್ ಬೆಳಗಿನ ಜಾವ ಹೊರಟ್ರಿ,
ಹ್ಞೂ ಅಲ್ಲೆಲ್ಲ ದರ್ಶನ ಗಿರ್ಶನ ಮುಗಿಸ್ಕೊಂಡು ರಾತ್ರಿನೇ ಹೊರಟ್ವಿ.
ರಾತ್ರಿ ಎಲ್ಲ ಬೆಳಗಿನ ಜಾವ
ಎಂಥ ಭಯಂಕರ ಬೆಳಗಿನ ಜಾವ ಹೊರಟು ರಾತ್ರಿ ಒಂದು ಗಂಟೆ, ಮಧ್ಯಾಹ್ನ ಒಂದು ಗಂಟೆ ಒಂದೂವರೆ ಒಳಗೆ ಪೋಖ್ರಾ ಹೋಗ್ತೀವಿ, ಊಟ ಮಾಡೋಣ ಅಂತ ಅಂದ್ಕೊಂಡಿದ್ವಿ.
ಪೋಖ್ರಾಗ್ ಬಂದ್ರಿ ಎಂಟ್ರಿ.
ಅಲ್ಲಿ ನೋಡಿದರೆ ಇಲ್ಲೂ ಎಂಟ್ರೆನ್ಸಲ್ಲೇ, ಪೋಖ್ರಾ ಎಂಟ್ರೆನ್ಸಲ್ಲೇ ಸಖತ್ತು ಗಲಾಟೆ ಶುರು.
ಗಲಾಟೆ.
ಆ ಮುಕ್ತಿಧಾಮದ್ದು ಜರ್ನಿ ಮಾತ್ರ ಸೂಪರ್, ಭಯಂಕರ.
ಸದ್ಯ ನಿಮಗ್ ಬಚಾವಾಗಿದೆ.
ಅಂದರೆ ನೋಡಿ ಎರಡು ಕಣ್ಣು ಸಾಲಲ್ಲ ಅದು, ಅಷ್ಟು ಧೈರ್ಯನೂ ಬೇಕು.
ನಾನು ಆ ವಿಡಿಯೋ ನೋಡ್ದೆ, ನೋಡಿದ್ರೇನೆ ಮೈ ಜುಮ್ ಅನ್ನುತ್ತೆ.
ಹಿಂಗೆ ಬ ಟೈರು ಮೇಲತ್ತ ಹಾಂ
ಮೇಲ್ಗಡೆ ಬೆಟ್ಟ, ಕೆಳಗಡೆ ನೀರು, ಮಧ್ಯದಲ್ಲಿ ರೋಡು.
ಆ ರೋಡು ಒಂದು ಹಿಂಗೆ ಕಾರ್ ಅಕ್ಷೆ ಟ್ಯಾಕ್ಸಿ ಬಸ್ಸು ಆ ಕಡೆಯಿಂದ ಇಪ್ಪತ್ತೆರಡು ಜನ ಕೊಟ್ಟಿ ಕರ್ಕೊಂಡು ಹೋಗಿದ್ರು
ಯಾವಾಗಾದ್ರೂ ಅದು
ಹ್ಮ್
ಪೋಖ್ರಾದಿಂದ ಮುಕ್ತಿನಾಥಕ್ಕೆ.
ಅಲ್ಲ, ಅದೇನಾದ್ರೂ ಬ- ಬೆಟ್ಟ ಸ್ಲೈಡ್ ಆಗ್
ಟ್ಯಾಕ್ಸಿಗಳು ಸಿಂಗ್ ಸಿಂಗಲ್ ಟ್ಯಾಕ್ಸಿ ಹೋಗಲಿಲ್ಲ ಅಲ್ಲಿ, ಒಟ್ಟಿಗೆ ಇಪ್ಪತ್ತೆರಡು ಜನಕ್ಕೂ ಒಂದು ದೊಡ್ಡ ಬಸ್ ಮಾಡ್ಕೊಂಡು ಕರ್ಕೊಂಡು ಹೋಗಿದ್ರು.
ಹ್ಮ್
ಒಂದು ಚೂರು ಇಷ್ಟೇ ಅರ್ಧ ಚಕ್ರ ನೆಲ ಗಾಡಿ ಮೇಲೆ ಅರ್ಧ ಚಕ್ರ ಇದು ಹಿಂಗೇನಾದ್ರು ಒಂಚೂರು ಹಿಂಗಂದ್ರೆ ಹೋಯ್ತು.
ಹ್ಮ್
ಎಲ್ಲಿ ನೋಡಿದ್ರು ಕಾರಂಜಿಗಳು, ಎಲ್ಲಿ ನೋಡಿದ್ರು ಫಾಲ್ಸು, ಎಲ್ಲಿ ನೋಡಿದ್ರು ಹೊಳೆ. ಅದು ಪರ್ವತ ಅಲ್ಲೇನಪ್ಪ, ಹಿಮಾಲಯ ಪರ್ವತದ ಪಕ್ಕಲ್ಲೇ ಅಲ್ಲ
ಚೆನ್ನಾಗಿದ್ದೆ ಅದು ಸೀನರಿ. ಹ್ಮ್ ಶ್ರೇ
ಹಿಮಾಲಯ ಪರ್ವತ ಶ್ರೇಣಿ.
ಪರ್ವ, ಅಲ್ಲಿ ಹಿಮಾಲಯ ಕಾಣಿಸುತ್ತೆ.
ಗಲಾಟೆ ಹೆಂಗಿತ್ತು ಹೇಳ್ರಿ?
ಅಯ್ಯೋ ಗಲಾಟೆ ಅಂದರೆ ಬರೀ ಫಿಲಮಲ್ಲೆಲ್ಲ ನೋಡ್ತಾ ಇದ್ನಲ್ಲ, ಇದು ಕಣ್ಣಾರೆ. ಅವ್ರ ಮನೆಗೆಲ್ಲ ಮಚ್ಚುಗಳು ಲಾಂಗ್ಗಳು ಹಿಡ್ಕೊಂಬಂದ್ರು ಹುಡುಗರೆಲ್ಲ.
ಹ್ಮ್ ನಿಮ್ಮ ರೂಮ್ ಆಪೋ ಆಪೋಸಿಟ್ ಅಲ್ಲೇ.
ಆಪೋಸಿಟ್ ಎಲ್ಲ ಪಕ್ಕದೇನೆ, ನಮ್ಮ ರೂಮಿನ ಪಕ್ಕನೇ. ನಾವು ನಾಲ್ಕನೇ ಫ್ಲೋರಲ್ಲಿದ್ವಿ, ನಮ್ಮ ಪಕ್ಕನೇ ಅವ್ರದ್ದು ಐದು ಫ್ಲೋರಿನ ಬಿಲ್ಡಿಂಗು ಪಕ್ಕದಲ್ಲೇ ಬಂದ್ಬಿಟ್ಟು ಇನ್ನೇನು ಅಲ್ಲಿಂದ ಬಂದ್ವಿ ಬೇಗ ಬೇಗ.
ಹ್ಮ್ ಹ್ಮ್
ಅವ್ನ ಬಸ್ನವನು ನಮ್ಮ ಬಸ್ ಸುಟ್ಟಾಕ್ತಾರೆ, ನೀವು ನಡ್ಕೊಂಡು ಹೋಗ್ರಿ ಅಂತ ಎಲ್ಲೋ ದಾರಿ ತೋರಿಸ್ದೆ, ಹಿಂಗೆ ಹಿಂಗೆ ಹೋಗ್ರಿ, ಆ ಕಡೆ ಜಾಯಿ ಈ ಕಡೆ ಜಾಯಿ ಅಂತ ಏನೇನೋ ಹೇಳಿ ಬಿಡಲೇ ಇಲ್ಲ.
ಹಾ
ಒಂದು ಅಲ್ಲಿಂದ ನಾಲ್ಕೈದು ಕಿಲೋಮೀಟ್ರ್ ಅಪ್ಪು, ನಾಲ್ಕೈದು ಕಿಲೋಮೀಟ್ರ್ ರೂಮಿಗೆ ನಡ್ಕೊಂಬಂದ್ವಿ. ಅದು ಉಸಿರು ಬಿಡ್ಕೊಂಡು ಬಿಡ್ಕೊಂಡು ರೋಡಲ್ಲೆಲ್ಲ ಗಲಾಟೆ ಶುರು ಆಗ್ಬಿಟ್ಟಿತ್ತು. ಎದ್ರುಕೊಂಡು ಎದ್ರುಕೊಂಡು ರೂಮಿಗೆ ಬಂದ್ವಿ. ರೂಮಿಗೆ ಬರೋಷ್ಟೊತ್ತಿಗೆ ಅಲ್ಲಿ ಆವಾಗಲೇ ಗಲಾಟೆ ಶುರು ಆಗಿತ್ತು ನಮ್ಮ ರೂಮ್ ಪಕ್ಕ. ಏನು ಅವ್ರಿಗೇನೋ ಕೇಳಿದ್ರೆ ಏನೋ ಶಾರ್ಟ್ ಸರ್ಕ್ಯೂಟ್ ಆಗಿದೆ ಅಂದರು. ಆಮೇಲೆ ಹೌದೇನಂತ ನಾವು ರೂಮಿಗೆ ಫ್ರೆಶ್ ಅಪ್ ಆಗಿ, ಊಟ ಇಲ್ಲಲ್ಲ ಪಾಪ, ಮ್ಯಾಗಿ ಮಾಡಿಕೊಟ್ರು.
ಹ್ಮ್
ಊಟನೇ ಇಲ್ಲ, ಸಂಜೆ ಐದು ಗಂಟೆ ಆದರೂ ಯಾವ ಹೋಟ್ಲುಗಳಿಲ್ಲ ಏನಿಲ್ಲ. ಐದು ಗಂಟೆ ಆರು ಗಂಟೆಗೆ ಮ್ಯಾಗಿ ಮಾಡಿಕೊಟ್ರು, ಒಂದು ಟೀ ಕೊಟ್ಟರು. ಕುಡ್ಕೊಂಡು ಸ್ವಲ್ಪ ಸುಧಾ ಹಿಂಗೆ ಟೀ ಕುಡಿದು ಕುತ್ಕೊಂಡೆಲ್ಲ ಇದು ಮಾಡ್ತೀನಿ, ಆ ಕಿಟಕಿಯಿಂದ ಆವಾಗಲೇ ಎಲ್ಲ ಎಸಿತಾ ಇದ್ದಾರೆ. ಟಿ ವಿಗಳಂತೂ ಕಂಡರ ಎಸ್ ಟಿ ವಿ ಟಿ ವಿ ಎಲ್ಲ ಅವ್ರ ಮನೆದೆಲ್ಲ ಎಸ್ತು ಬೆಂಕಿ ಹಾಕೋದ್ರು, ದಗ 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 ಉರಿತಾ ಇದೆ. ಎ ಸಿ ಎ ಸಿದೇನೋ ಇರ್ತಾರೆ ಹೊರಗಡೆ ಇರುತ್ತಲ್ಲ, ಡಮ್ ಅಂತ ಬಂದು ನಮ್ಮ ಬಿಲ್ಡಿಂಗಿಗೆ ಹೊಡೆದ್ಬಿಡ್ತು ಗ್ಲಾಸು.
ಹ್ಮ್
ಆ ಕಡೆನಲ್ಲ ವರಂಡ ಇದ್ದಿದ್ದು, ಅವ್ರ ಮನೆ ಸುಟ್ರಲ್ಲ ಆ ಕಡೆ.
ಹ್ಮ್ ಹ್ಮ್
ಹೆದ್ರಿಕೆ ಆಯಿತು ಅಂದರೆ ಅಷ್ಟಿಷ್ಟು ಹೆದ್ರಿಕೆ ಆಗಿಲ್ಲ.
ಎದ್ರುಕೊಂಡು ಬೇಗ ಬೇಗ ಮತ್ತೆ ಮೇಲಿನ ಫ್ಲೋರಿಗೆ ಎಲ್ಲರೂ ಒಟ್ಟಿಗೆ ಎಲ್ಲರೂ ಇರೋದ್ರ ಹೋದ್ವಿ. ನಂದು ಡ್ಯಾಡಿದು ನಾಲ್ಕನೇ ಫ್ಲೋರಲ್ಲಿ.
ನಾನು ಮುಂಚೆನೆ ಹೇಳ್ದೆ, ಇಬ್ರೇ ಇರ್ಬೇಡ್ರಿ, ಹೋಗ್ರಿ ಎಲ್ಲ ಒಟ್ಟಿಗೆ ಇರ್ರಿ ಅಂತ. ಏ ಇಲ್ಲ ಆರಾಮ್.
ನಮ್ಮ ರೂಮಿಂದಾದ್ರೆ ಪಕ್ಕಕ್ಕೆ ಚೆನ್ನಾಗಿ ಕಾಣಿಸೋದು, ಅವ್ರ ರೂಮಿಗಾದ್ರೆ ಗೋಡೆ ವರಂಡ ಇರ್ಲಿಲ್ಲ ಅವ್ರಿಗೆ ನೋಡಕ್ಕೆ.
ಹ್ಮ್ ಹ್ಮ್
ನಮ್ದಾದ್ರೆ ಚೆನ್ನಾಗಿತ್ತು ನೋಡಕ್ಕೆ.
ಹ್ಮ್
ನೋಡ್ಕೊಂಡು ಇವಳಿಗೂ ಫೋ ವಿಡಿಯೋ ಕಾಲ್ ಮಾಡಿ ಮತ್ತೆ ಅವರೆಲ್ಲ ನೀವು ವಿಡಿಯೋ ಕಾಲ್ ಮಾಡಿ
ಪಾ ಅದ್ ಎಷ್ಟು ಜನ ಫೋನ್ ಮಾಡಿ ಕೇಳಿದ್ದು, ವಿಚಾರಿಸಿದ್ದು ಪಾಪ.
ಅನ್ಕೊಂಡು ಅದು ಯಾವಾಗ ಮತ್ತೆ ಗ್ಯಾಸ್ ಒಂದು ಡಮ್ ಅಂದ್ಬಿಡ್ತು, ಟಿ ವಿ ಇದು ಏರ್ ಕೂಲರ್ ಒಂದು ಡಮ್ ಅಂದ್ಬಿಡ್ತು.
ಹ್ಮ್ ಹ್ಮ್
ಎದ್ರುಕಂಡು ಯಾಕೆ ಕೆಳಗಿಳಿಬಾರ್ದು ಅಂತ. ಅದೊಂದು ಮತ್ತೆ ತಮಾಷೆಗೆ ಯಾರೋ ಹುಡುಗರು ಬೇರೆ ಮಾರನೇ ದಿನ ಬೆಳಗ್ಗೆ ಮಾಮ ಸ್ನಾನಕ್ಕೆ ಹೋಗಿದ್ರೆ, ನಾನು ಸ್ನಾನ ರೆಡಿ ಆಗಿದ್ದೆ ಬೆಳಗ್ಗೆನೆ ಏಳು ಗಂಟೆ. ನಾವು ಬೆಳಗ್ಗೆನೆ ರೆಡಿಯಾಗಿರಿ ಅಟ್ ಎ ಟೈಮ್ ನಾವೇ.
ನಿಮ್ ಬ್ಯಾಚ್ ಹುಡುಗರು.
ಹ್ಞೂ, ನಮ್ಮ ಬ್ಯಾಚ್ ಹುಡುಗರು ಯಾರೋ ಎದುರಿಸ್ಬಿಟ್ರು.
ಹಾ.
ಹಾಂ, ನೀವು ಎಲ್ಲಿ ಎಷ್ಟೊತ್ತಿಗೆ ನಿಮ್ಮ ಬಿಲ್ಡಿಂಗಲ್ಲಿ ಹೋ ಸಕಿ ತೋ ಕಿತ್ನಾ ಜಲ್ದಿ ಹೋಗೈ ನೀಚೆ ಆಜಾವ್ ಬಾಂಬ್ ಬ್ಲಾಸ್ಟ್ ಹೋಚಾಯೆ ನೀವು ಇವರ್ ಬಿಲ್ಡಿಂಗಲ್ಲಿ ಅಂದ್ಬಿಟ್ರು. ಎದ್ರುಕಂಡು ಎದ್ರು ಬಿದ್ರು ಎಳಗ.
ಆದ್ರೂ ಸೇಫಾಗಿ ಪಾಪ ಕ ಬಂದ್ರಲ್ಲ.
ಹ್ಞೂ, ಪಾಪ ಎರಡು ದಿನ ಅವರು ಹೋಟ್ಲವ್ರು ಮ್ಯಾಗಿ ಅಂತೆ ಬ್ರೆಡ್ ಅಂತೆ ಏನೇನೋ ಕೊಟ್ಟು ತಿಂಡಿ ತಿನ್ಕೊಂಡು, ಆ ಹೋಟ್ಲುಗಳಿಲ್ಲ ಏನಿಲ್ಲ.
ಕಠ್ಮಂಡು ನೋಡಕ್ಕಾಗಿಲ್ಲ ಅಂತಂದ್ರು.
ಆದರೂ ಕಠ್ಮಂಡು ನೋಡೋಕ್ಕಾಗಲಿಲ್ಲ, ಬೇಜಾರು.
ನಿನ್ ನಸೀಬು ಇದ್ರಲ್ಲಿ ಇತ್ತಲ್ಲ ಮಮ್ಮಿ, ಅಯೋಧ್ಯೆಯಲ್ಲಿ, ಅದಕ್ಕೇನೆ ರಾಮಣ್ಣ ಕರ್ಸ್ಕೊಂಡವನ ಅಲ್ಲಿಗೆ.
ಅಯೋಧ್ಯೆಯಲ್ಲಿ
ಹ್ಮ್, ಏನು ಹಂಗೆ ಮತ್ತೆ ಹಣೆ ಬರಹ ಅನ್ನೋದು.
ಆದರೂ ಪಶುಪತಿ ನೋಡಲಿಲ್ಲ, ಬೇಜಾರಾಯಿತು.
ಬಿಡ್ರಿ, ಇನ್ನೊಂದ್ ದಿನ ಹೋಗ್ತೀರಂತೆ, ಹೋಗ್ಬೇಕಾದ್ರೆ ಏನು ಹೇಳ್ದಂಗ್ ಹೋಗ್ಬರ್ರಿ
ಅಷ್ಟೇ, ಹಿಸ್ಟ್ರಿ ಬೇಡ.
ಅಷ್ಟೇ. ಹಿಸ್ಟ್ರಿ ಬೇಡ, ಹಿಸ್ಟ್ರಿ ಏನು ಬೇಡ ಆಯ್ತಾ.
ಓನ್ಲಿ ಎಕನಾಮಿಕ್ಸ್.
ಹೌದು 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 ಹೌದು.
ಹ್ಮ್ ಹೋಗ ಹೋದ ಬಂದ ಹೋದ ಪುಟ್ಟ ಬಂದ ಪುಟ್ಟ ಅಷ್ಟೇ ಇರ್ಬೇಕು.
ಅಪ್ಪ, ಆದರೂ ಅದು ಅನುಭವ ತುಂಬ ಕಣ್ಣಾರೆ ಹೊಸ ಹೊಸ ಅನುಭವಗಳು.
ಹ್ಮ್ ಹಂಗೆ ಅವು. ನಮಗ್ ಇಲ್ಲಿ ಇರೋರಿಗೆ ಡಗ ಡಗ ಎಷ್ಟು ಜನ ಫೋನ್ ಮಾಡಿದ್ದು.
ಅಲ್ಲ, ನಾನೇ ಎದ್ರುಕಂಡ್ಲಿಲ್ಲ ನೋಡೋಕ್ಕೆಲ್ಲ ಏನೋ ಒಂಥರ ಚೆನ್ನಾಗಿತ್ತು.
ಅಯ್ಯೋ ಪಾಪ, ಎದ್ರಕಂಡೆ ಇಲ್ಲ ನೋಡ್ರಿ.
ಆಮೇಲೆ ಅದು ಯಾವಾಗ ಡಮ್ ಅಂತ ಬಂದು ನಮ್ಮ ಗ್ಲಾಸಿಗೆ ಹೊಡಿತ ಅಲ್ಲ, ಅವಾಗಲೂ ಅಷ್ಟು ಎದ್ರುಕಂಡ್ಲಿಲ್ಲ.
ಹ್ಮ್
ಅವ್ರು ಆ ಫೋನ್ಗಳು ಮಾಡಿ ತಮಾಷೆಗೆ.
ಪಾಪ ಪ- ತುಂಬಾ ಹೆಲ್ಪ್ ಮಾಡಿದಾರ್ ಬಿಡ್ರಿ ನೀವೀಗ ಇಲ್ಲಿ ಇಂಡಿಯಾಗ್ ಬರಕ್ಕೆ.
ಹಾಂ, ಆಮೇಲೆ ಮೋದಿಜಿ ಏನೋ ಕಠ್ಮಂಡಗೆ ಹೋಗ್ಬಿಟ್ಟು ನಮ್ಮ ಇಂಡಿಯಾ ಬ್ಯಾಚಿಗೆಲ್ಲ ಸೇಫಾಗಿ ಕಳಿಸ್ರಿ ಅಂದ್ರಂತೆ. ಮತ್ತು ಬೆಳಗಿನ ಜಾವನೇ ನಾಲ್ಕು ಗಂಟೆಗೆ ಕರ್ಕೊಂಬಂದು ಮತ್ತೆ ಗೋರಖ್ಪುರ ಬಿಟ್ಟರು.
ಹ್ಮ್ ಗೋರಖ್ಪುರಿಗೆ ಬಂದು ಅಯೋಧ್ಯೆ ನೋಡ್ಕೊಂಡು ವಾಪಸ್.
ಅಲ್ಲ, ಗೋರಖ್ನಾಥಲ್ಲೂ ಅದು ಗೋರಖ್ಪುರಲ್ಲೂ ಮತ್ತೊಂದು ದಿನ ನೋಡಿದ್ವಿ.
ಅದೇ ಗೋರಖ್ ನೋಡಿ ನೆಕ್ಸ್ಟ್ ಡೇ.
ನೆಕ್ಸ್ಟ್ ಡೇ ಇದಕ್ಕೆ ಹೋಗಿದ್ವಿ ಅಯೋಧ್ಯೆಗೆ. ಅಯೋಧ್ಯೆ ಎಲ್ಲ ನೋಡ್ಕೊಂಡು, ಲುಂಬಿನಿ ನೋಡಿಕೊಂಡು, ಹಾಂ, ಅಯೋಧ್ಯೆ ಹನುಮಾನ್ ಟೆಂಪಲ್ ಅಲ್ಲೇ ಅಯೋಧ್ಯೆ ಎಲ್ಲೇ.
ಲುಂಬಿಣಿ ಅಲ್ಲ, ಅಯೋಧ್ಯೆ ಅಷ್ಟೇ. ಹನುಮಾನ್ ಟೆಂಪಲ್ ಹೋಗಿರೋದ್ ನೀವು, ಲೀಸ್ಟ್ ಗೊತ್ತಿರೋದ್ ನನಗೆ.
ಅಯ್ಯೋ, ನಾವು ದಿನ ಅಪ್ ಟು ಡೇಟ್ ಕೊಟ್ಟು ಫೋನ್ ಮಾಡಿ ಫೋಟೋ ಕಳಿಸ್ತಾ ಇದ್ನಲ್ಲ.
ನನ್ನಷ್ಟು ಫೋನ್ ಯಾವುದು ಬಂದಿರಲ್ಲ ನಿಮಗೆ.
ಅಷ್ಟು ಆ ರೂಮಲ್ಲಿ ಸಿಕ್ಕಿಲ್ಲ ಅಂದರೂ ಲೈನ್ ಮಾಡ್ತಿದ್ದಲ್ಲ, ಅದೇಳು.
ಹ್ಮ್ ಭಯ ಇರಲ್ಲ. ನಿಮ್ ಮಗ ಟೆನ್ಷನ್ ತೋರಿಸ್ಕೊಳಲ್ಲ, ನಾನೀಗ ಟೆನ್ಷನ್ ಬಿಟ್ಟು ಹೇಳ್ದಲ್ಲೇ ಇರಕ್ಕಾಗಲ್ಲ ಅಂತವ್ರು ನಾವಿಬ್ರು.
ಅಯ್ಯೋ,
ಮುಗೀತಾ ನಿಮ್ ಟ್ರಿಪ್ ಜರ್ನಿ? ಫ್ಲೈಟ್ ಜರ್ನಿ ಹೆಂಗಿತ್ತು? ಫಸ್ಟ್ ಟೈಮ್ ಫ್ಲೈಟಲ್ಲಿ ಹೋಗಿದ್ದು.
ಫ್ಲೈ ಹೌದು, ಸೂಪರಾಗಿತ್ತು. ಅದೊಂಥರ ರೋಮಾಂಚನ.
ಟೀ ಕುಡಿಯೋಕೆಲ್ಲೂ ನಿಲ್ಸಿಲ್ಲ ಬ್ರೇಕ್ ಹಾಕಿ?
ಎಲ್ಲಿ
ಮಧ್ಯದಲ್ಲಿ ಟೀ ಕೊಡಕ್ ನಿಲ್ಸಿಲ್ವಾ ಫ್ಲೈಟ್ ಅಲ್ಲಿ?
ಫ್ಲೈಟಲ್ಲಿ.
ಫ್ಲೈಟಲ್ಲೂ ಅಲ್ಲ, ಮೇಲೆ ಹತ್ತಿದಾಗ ನಿಂತ್ಕೊಂಡಂಗೆ ಇರೋದು ಅದು. ಅದು ಯಾವಾಗ ಮುಂದಕ್ಕೆ ಹೋಗೋದು ಗೊತ್ತಿರಲಿಲ್ಲ.
ಕಿಟಕಿನ ನೋಡ್ದ?
ನಾನು ಸೀಟೇ ಕಿಟಕಿ ಹತ್ರನೇ ಇದ್ದಿದ್ದು, ನನ್ನ ಪಕ್ಕ ಡ್ಯಾಡಿ.
ಇಬ್ರದು.
ಈಗ ಫ್ಲೈಟ್ ಜರ್ನಿ ಅದೇ ನಾವು ಇದು ನಾವೇ ಅದೇನೋ ಆಡ್ತೀವಲ್ಲ ಜಾತ್ರೆಗಳಲ್ಲಿ ಚಕ್ರದ್ದು, ಆ ಥರ ಫೀಲ್ ಆಗುತ್ತಾ?
ಏ
ಮೇಲೋಗಿದ್ ಕಡ್ಲೆ ತಲೆ ಸುತ್ತ ಬರುತ್ತಾ?
ಇಲ್ಲಪ್ಪ, ಚೆನ್ನಾಗಿ ಅನ್ಸೋದು. ಮೋಡದ ಮೇಲೆ ಹೋಗ್ಬಿಡ್ತೀವ, ಮೂರು ಸಾವಿರದ ಮೂವತ್ತೆಂಟು ಸಾವಿರ ಮೇಲೆ ಹೋಗ್ತಿ ಏನೋ ಮೋಡದ ಮೇಲೆ ಹೋಗುತ್ತಂತೆ. ಸೊ ರೋಮಾಂಚನ ಅದು ಬೇರೆ. ಆವಾಗ ನಾವು ಹೊರಟಿದ್ದ ಟೈಮಿಗೆ ಐದು ಗಂಟೆಗೆ, ಐದು ಗಂಟೆ ಟೈಮ್ ಸೂರ್ಯಾಸ್ತ ಆಗ್ತಾ ಇತ್ತು, ಸೂರ್ಯ ಕಾಣಿಸ್ತಾ ಇತ್ತು ಮೋಡಗಳ ಮೇಲೆ, ಬಿಳಿ ಮೋಡ ಹಿಂಗೆ ಆಕಾಶದಲ್ಲಿ ತೇಲ್ಕೊಂಡು ಹೋಗ್ತಾ ಇತ್ತು.
ಹ್ಮ್ ಮುಸ್ಸಂಜೆ ವೇಳೆ.
ಕರಿ ಅಲ್ಲಿ ತೆಗಿಯಂಗಿಲ್ಲ.
ಅವೆಲ್ಲ ವಿಡಿಯೋ ಮಾಡಿಲ್ಲ,
ಅಲ್ಲಿ ಏರೋಪ್ಲೇನ್ ಹತ್ತ ತಕ್ಷಣನೇ ಏನೋ ಏರೋಪ್ಲೇನ್ ಮೋಡಿಗೆ ಹಾಕೋದು ತೆಗಿಬಾರ್ದು ಕಂಪಲ್ಸರಿ.
ಹಾ, ಏರೋಪ್ಲೇನ್ ಮಾಡಿ ಯಾಕೆ ವಿಡಿಯೋ ತೆಗಿಬೋದಲ್ಲ ಮೊಬೈಲ್?
ಅವರೆಲ್ಲ ಅಲ್ಲಿ ಏನೋ ಅವ್ರು ಇರ್ತಾರಲ್ಲ.
ಎಲ್ಲಾರು ತೆಗಿತಾರಪ್ಪ.
ಇಲ್ಲಪ್ಪ, ತೆಗಿಯಂಗೆ ಇಲ್ಲ ವಿಡಿಯೋ.
ಹೋಗ್ಲಿ ಬಿಡ್ರಿ. ಅಂತೂ ಟ್ರಿಪ್ ಮುಗಿಸ್ಕೊಂಡು ಸೇಫಾಗಿ ಬಂದಿದ್ದೀರಾ ಇಪ್ಪತ್ತೆರಡು ಜನ, ನಮಗಷ್ಟೇ ಸಾಕು.
ಹ್ಞೂ
ಏನ್ ತಂದ್ರೆ ಏನ್ ಬಿಟ್ರೆ ಏನ್. ನನ್ಗೂ ಅಲ್ಲ ಪಾಪ, ನನಗೂ ಆದ್ರೂ ನನಗೂ ನನ್ನ ಮಗಂಗೂ ತಂದಿದ್ದೀರಾ. ನಿಮ್ಮ ಮಗಂಗೆ
ಇಲ್ಲಿ
ಅವನ್ನ ನೇಪಾಳ ಟ್ರಾ ಪಾಕೆಟ್ ತಂದಿದ್ದೀನಿ.
ನನಗೆ ಇದು ಇದು ಏನಿದು ಏನಂತಾರೆ ಇದಕ್ಕೆ,
ಅವನಿಗೂ ಒಂದು ಇದು ಸಾಲಿಗ್ರಾಮ,
ಸಾಲಿಗ್ರಾಮ, ಪ್ಯೂರ್ ಒರಿಜಿನಲ್ ಸಾಲಿಗ್ರಾಮ. ಅದಕ್ಕೆ ಸೊ ತಗೊಂಡ್ ಬಂದಿದ್ದಾರೆ.
ಸಾಲಿಗ್ರಾಮದ ಮಣಿ, ದಿಷ್ಟಿ ಮಣಿ.
ಆಮೇಲೆ ನನ್ನ ಗಂಡಂಗೂ ನೇಪಾಳದಿಂದಾನೇ ತಗೊಂಡ್ ಬಂದಿರೋದು. ಇದು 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 ನನಗೆ ತಂದಿದ್ದ, ಇವ್ರಿಗ ಮಿಥುನಿಗೊಂದು ಕೊಟ್ಟು ಕಳಿಸ್ದೆ ಈ ಥರದ್ದು. ಏಕೆ ಇದು ನನಗೋಸ್ಕರ ನೇಪಾಳದಿಂದ ತಗೊಂಡ್ ಬಂದಿರೋದು.
ಮಾತಾ ದೇವಸ್ಥಾನದಲ್ಲಿ,
ಇದು ನಮ್ಮ ಮನೆಯವರಿಗೆ, ಎವರೆಸ್ಟ್ ನೇಪಾಳ್.
ಕಾಳಿಮಾತಾ ದೇವಸ್ಥಾನದಲ್ಲಿ ತಗೊಂಡೆ ಇದು. ಇದು ಪ್ಯೂರ್. ಆಮೇಲೆ ಅವು ಇನ್ನೂ ಉಳ್ದವೆಲ್ಲ ಗೋರಖ್ಪುರಲ್ಲಿ ತಗೊಂಡಿದ್ದು, ಮತ್ತು ರಾಮ ಅಯೋಧ್ಯೆಯಲ್ಲಿ ತಗೊಂಡಿದ್ದು.
ಆಮೇಲೆ ಇದೊಂದು
ಇದು ಮಾತ್ರ ಪ್ಯೂರ್ತಿ ನೇಪಾಳಲ್ಲಿ ತಗೊಂಡಿದ್ದು.
ಇದು ಚೆನ್ನಾಗಿದೆ.
ಇದೆರಡು ಇದೆರಡು ಮತ್ತೆ ಇದು.
ನಾನು ಈ ವಿಡಿಯೋ ಏನಕ್ಕೆ ಮಾಡ್ತಿರೋದು ಅಂದರೆ, ತುಂಬ ಜನ ನನಗೆ ಫೋನು ಮೆಸೇಜು ಮಾಡಿ ಕೇಳಿದ್ದಾರೆ, ಟ್ರಿಪ್ ಹೋಗಿದ್ದಾರೆ ನೇಪಾಳಕ್ಕೆ, ನಿಮ್ಮ ಅತ್ತೆ ಮಾವ ಹುಷಾರಾಗಿದ್ದಾರಾ, ಅಲ್ಲಿ ಗಲಾಟೆ ಆಗ್ತಿದೆ ಅಂತ. ಅದಕ್ಕೆ ಅದ್ರ ಬಗ್ಗೆ ಅಮ್ಮನ ಹತ್ರನೇ ಇನ್ಫಾರ್ಮೇಷನ್ ಕೊಡ್ಸೋಣ ಅಂತ ಈ ವಿಡಿಯೋ ಮಾಡಿದ್ದು. ಸೊ ಅವರೆಲ್ಲ ಸೇಫಾಗೇ ಇದ್ರು. ನಾನಂತೂ ಬ್ಯಾಕ್ ಟು ಬ್ಯಾಕ್ ಕಾಲ್ ಮಾಡಿ ಅವರು ಅಪ್ಡೇ ಅಪ್ ಟು ಡೇಟ್ನ ತಿಳ್ಕೊತಿದ್ದೆ. ಯಾಕಂದರೆ ನಂಗೆ ಸಖತ್ತು ಭಯ, ಅವ್ರೊಂದು ಸಲ ಕಾಲ್ ಮಾಡಿಲ್ಲ ಅಂದರೆ ನಾನು ಹತ್ತು ಸಲ ಕಾಲ್ ಮಾಡ್ತಿದ್ದೆ. ಗ್ರೂಪಲ್ಲೆಲ್ಲ ಮೆಸೇಜ್ ಹಾಕ್ತಿದ್ದೆ, ಯಾರ್ದಾದ್ರು ಟಿಕ್ ಮಾರ್ಕ್ ಹೋಗಿದ್ರೆ ಓ ಆನ್ಲೈನ್ ಇದ್ದಾರೆ, ಓ ಸ್ವಲ್ಪ ಸೇಫಾಗಿದ್ದಾರೆ, ಆ ಥರ ಟ್ರಿಕ್ಸ್ ಯೂಸ್ ಮಾಡ್ತಿದ್ದೆ. ಸೊ ಎಲ್ಲ ಹುಷಾರಾಗಿ ಹೋಗಿ ಹುಷಾರಾಗಿ ಬಂದಿದ್ದಾರೆ.
ಆಮೇಲೆ ಒಂದೊಂದು ಪ್ಲೇಸಿಂದ ಒಂದೊಂದು ವಿಡಿಯೋ ಮಾಡಿ ಹಾಕು ಆಮೇಲೆ.
ಅದು ನೇಪಾಳದ್ದು ಅವ್ರದ್ದು ವೀಡಿಯೋಸ್ ಎಲ್ಲ ನನ್ನ ಹತ್ರ ಇದೆ. ಸೊ ನಾನು ಅದ್ರದ್ದು ಸಪ್ರೇಟ್ ವೀಡಿಯೋ ಮಾಡಿ ಹಾಕ್ತೀನಿ, ಅವ್ರು ಎಂಜಾಯ್ ಮಾಡಿರೋದೆಲ್ಲ. ಇದು ಅವ್ರು ಹುಷಾರಾಗಿ ಬಂದಿದ್ದಾರೆ, ಅಲ್ಲಿ ಏನೇನು ಆಯಿತು ಅಂತ ಅವ್ರ ಹತ್ರ ನಾನು ತಿಳಿಸಿದ್ದೆ ಅಷ್ಟೇನ. ಸೊ ಗೊತ್ತಾಯ್ತಲ್ಲ, ನೇಪಾಳದ ಸ್ಟೋರಿ ಈ ಥರ ಇತ್ತು. ಆದರೆ ಕಠ್ಮಂಡುಗೆ ಹೋಗಿಲ್ಲ, ಅದೊಂದು ಬೇಜಾರಿದೆ. ಇರಲಿ ಪರವಾಗಿಲ್ಲ. ನನ್ನ ಮಗನ ತರಲೆ ತುಂಬ ಜಾಸ್ತಿ ಆಗ್ಬಿಟ್ಟಿದೆ. ಸೊ ನೋಡಿದ್ರಲ್ಲ, ಇಷ್ಟು ಸ್ಟೋರಿ ಇವ್ರದ್ದು ನೇಪಾಳದ ಸ್ಟೋರಿ. ಹುಷಾರಾಗಿ ಹೋಗಿ ಹುಷಾರಾಗಿ ಬಂದಿದ್ದಾರೆ ಎಲ್ಲರೂ. ಅಂದರೆ ಇವರು ಮಾಮ ಅಮ್ಮ ಹೋಗಿದ್ದು ಹೊಸಪೇಟೆಗೆ, ಇವ್ರ ಫ್ಯಾಮಿಲಿ ಇರೋದು ಹೊಸಪೇಟೆಯಲ್ಲಿ.
ಮೋರೆಗೆ ಹಾಕ್ಬೇಕು ಫೋಟೋ.
ಅಂದರೆ ಮಾಮನ ಅಣ್ಣನ ಫ್ಯಾಮಿಲಿ, ಅಣ್ಣನ ಫ್ಯಾಮಿಲಿ
ಅಣ್ಣನ ಮಗ ತೋರಣಗಲ್ ಇದ್ರಲ್ಲಿ ಮ್ಯಾನೇಜರ್ ಆಗಿದ್ದಾರೆ.
ಹಾಂ, ಸೊ ಹಾಗಾಗಿ ಅವ್ರ ಕಡೆಯಿಂದ ಹೋಗಿದ್ದಲ್ಲ, ಅವ್ರು ಹುಷಾರಾಗಿ ಕರ್ಕೊಂಡೋಗಿ ಹುಷಾರಾಗಿ ಬಂದಿರೋ. ತುಂಬ ಎಂಜಾಯ್ ಮಾಡಿದ್ದಾರೆ. ನಾನಂತೂ ಸಖತ್ ಮಿಸ್ ಮಾಡ್ಕೊಂಡಿದ್ದೀನಿ ಎಲ್ರನ್ನೂ. ಅವರೆಲ್ಲ ಎಂಜಾಯ್ ಮಾಡೋದು ನೋಡಿ ನನಗೂ ಒಂಥರ ನಾನು ಇರಬೇಕಿತ್ತು ಆ ಪ್ಲೇಸಲ್ಲಿ ಅಂತ ಅನ್ನಿಸ್ತು. ಸೊ ನೆಕ್ಸ್ಟ್ ಟೈಮು ಏನಾದರೂ ಮತ್ತೆ ಪ್ಲ್ಯಾನ್ ಮಾಡಿದ್ರೆ ನಾನಂತೂ ಮಿಸ್ ಮಾಡದೆ ಹೋಗ್ತೀನಿ.
ನಿನ್ ಪಾಪು ಸಣ್ಣದಿತ್ತು ಅಂತ ಬಿಟ್ಟು ಹೋಗಿರೋದಕ್ಕಿಲ್ಲ ಅಂದ್ರೆ ಇಲ್ಲ ನಿನ್ಗೂ ಕರ್ಕೊಂಡು ಹೋಗ್ತಿದ್ವಿ.
ಇರಲಿ ಇರಲಿ, ನೆಕ್ಸ್ಟ್ ಪಾಪು ದೊಡ್ಡದಾದ್ಮೇಲೆ ಹೋಗೋದು, ಈಗಂತೂ ಹೋಗಲ್ಲ.
ನೆಕ್ಸ್ಟ್ ವರ್ಷ ಜಮ್ಮು ಕಾಶ್ಮೀರ ಹೋಗೋಣ ಅಂತ ಹೇಳ್ತಾ ಇದ್ದಾರೆ.
ನೆಕ್ಸ್ಟ್ ಇಯರ್ ಏನೋ ಜಮ್ಮು ಕಾಶ್ಮೀರ ಹೋಗ್ಬೇಕು ಅಂತ ಪ್ಲ್ಯಾನ್ ಮಾಡ್ತಿದ್ದಾರಂತೆ. ಸೊ ನೋಡೋಣ. ನೋಡಿದ್ರಲ್ಲ ಇಷ್ಟು ನೇಪಾಳ ಸ್ಟೋರಿ. ಇವಾಗ ಎಲ್ಲರಿಗೂ ಡೌಟ್ ಕ್ಲಿಯರ್ ಆಗಿದೆ ಅಂತ ಅನ್ಕೊತೀನಿ. ತುಂಬ ಜನ ಲಾಕ್ ಆಗಿದ್ದಾರೆ, ಅಯ್ಯೋ ಏನಾಯಿತು ಏನು ಅಂತ ಲಾಕ್ ಆಗಿದ್ರು, ಅಂದರೆ ಸೇಫಾಗೇ ಇದ್ದರು.
ಲಾಕ್ ಆಗಿದೀವಿ ಒಂದಿನ.
ನಾನಂತೂ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕಾಲಲ್ಲೇ ಇದ್ದೆ, ಹಾಗಾಗಿ ನನಗೇನು ಭಯ ಇರಲಿಲ್ಲ. ಕಾಲ್ ಹೋಗಿಲ್ಲ ಅಂದ್ಕೂಡ್ಲೆ ದಗ್ ದಗ್ ಅನ್ನೋದು, ಕಾಲ್ ಬಂದ ಕೂಡಲೇ ಒಂದು ಸ್ವಲ್ಪ ಸಮಾಧಾನ ಆಗೋದು.
ಅವರು ಬಾರ್ಡರ್ ಕ್ಲಿಯರೆನ್ಸ್ ಕಂಡ ತಕ್ಷಣ ರಾತ್ರಿ ಹನ್ನೆರಡು ಗಂಟೆ ಕರ್ಕೊಂಡು ಹೋಗ್ತೀವಿ ಅಂದ್ರು.
ಹ್ಞೂ
ಹನ್ನೆರಡು ಗಂಟೆ ಕರ್ಕೊಂಡು ಹೋಗ್ಲಿಲ್ಲ, ನಾಲ್ಕು ಗಂಟೆ ಕರ್ಕೊಂಡು ಹೋಗ್ತೀವಿ ಅಂದ್ರು.
ಹ್ಞೂ ನಾನು ಅವತ್ತಿನ ನೈಟ್ ಫುಲ್ ಮಲಗಿಲ್ಲ. ರಾತ್ರಿ ನಿಮಗೆ ಎರಡು ಸಲ, ಅದಕ್ಕೆ ಹನ್ನೆರಡು ಗಂಟೆಗೆ ಒಂದು ಸಲ ಫೋನ್ ಮಾಡಿದೆ ಹೊರಟ್ರ ಅಂತ, ಬೆಳಗಿನ ಜಾವ ನಾಲ್ಕು ಗಂಟೆಗೆ ಫೋನ್ ಮಾಡಿದೆ. ಅಯ್ಯೋ ರಾಮ, ಫುಲ್ ನನಗೆ ಟೆನ್ಷನ್. ಅವ್ರು ಬರೋರ್ಗು. ಇಂಡಿಯಾಗೆ ಬಂದಮೇಲೆ ಸಮಾಧಾನ ಆಯಿತು. ಇಂಡಿಯಾಗೆ ಬಂದು ಒಂದು ಟೂ ಡೇಸ್ ಅಲ್ಲೇ ಇದ್ದು ಗೋರಖ್ಪುರಲ್ಲಿ ಅಯೋಧ್ಯೆ ಎಲ್ಲ ನೋಡಿಕೊಂಡು ವಾಪಸ್ಸು ನೆನ್ ಇವತ್ತಿನ ಇವತ್ತು ಬೆಳಗ್ಗೆ ನಾಲ್ಕೂವರೆಗೆ ಬಂದರು ಬೆಂಗಳೂರಿಗೆ. ಫ್ಲೈಟ್ ಬಂದು ಬೆಂಗಳೂರಿಗೆ ಬೆಂಗಳೂರವರೆಗೂ ಫ್ಲೈಟಲ್ಲಿ ಬಂದು ಬೆಂಗಳೂರಿಂದ ಇಲ್ಲಿಗೆ ಬಸ್ಸಿಗೆ ಬಂದರು. ಸೊ ಹುಷಾರಾಗಿ ಬಂದರು, ಎಲ್ಲ ಸೇಫ್ ಆಗಿದ್ದಾರೆ. ಸೊ ಯಾರೆಲ್ಲ ವಿಚಾರಿಸಿದ್ರಿ ನನಗೆ ಫೋನ್ ಮಾಡಿ ಮೆಸೇಜ್ ಮಾಡಿ, ಸೊ ಎಲ್ಲರಿಗೂ ತುಂಬ thanks ಅಂತ ಹೇಳ್ತಾ ನಾನು ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ಓಕೆ, ಟೇಕ್ ಕೇರ್, ಬಾಯ್. ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕ ಅಂತ ಅನ್ಕೊತೀನಿ. ಬಾಯ್.
ಆಮೇಲೆ ಅದ್ರದ್ದು ಅನುಭವಗಳನ್ನು ನೀನು ಫೋಟೋ ವಿಡಿಯೋ ಎಲ್ಲ ಹಾಕೋದು.
ಹ್ಞೂ, ಅದ್ರ ಅನುಭವ ಅಲ್ಲಿರೋರಿಗೆ ಗೊತ್ತು. ಬೇಕಿದ್ರೆ ನ್ಯೂಸ್ ಎಲ್ಲ ನೋಡಿರ್ತೀರ ನೀವು.
ಅಲ್ಲ, ವಿಡಿಯೋ ಎಲ್ಲ ಹಾಕು ಆಮೇಲೆ.
ಹ್ಞೂ, ವಿಡಿಯೋ ಎಲ್ಲ ಇದೆ, ಅದನ್ನ ನಾನು ಹಾಕ್ತೀನಿ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ. ಸೊ ಇದು ಜಸ್ಟ್ ಇನ್ಫಾರ್ಮೇಷನ್ ಕೊಟ್ಟಿದ್ದಷ್ಟೇ. Okay, bye bye.